ಕರ್ನಾಟಕದ ವಿಶ್ವವಿದ್ಯಾಲಯಗಳು. ವಿಶ್ವವಿದ್ಯಾಲಯದ ಹೆಸರು ಮತ್ತು ಮುಖ್ಯ ಕೇಂದ್ರ. ಬೆಂಗಳೂರು ವಿಶ್ವವಿದ್ಯಾಲಯ, ಬೆಂಗಳೂರು. ಎರಡನೆಯದು ಮೈಸೂರು ವಿಶ್ವವಿದ್ಯಾಲಯ, ಇದರ ಮುಖ್ಯ ಕೇಂದ್ರ ಮೈಸೂರು. ಕರ್ನಾಟಕ ವಿಶ್ವವಿದ್ಯಾಲಯ, ಇದರ ಮುಖ್ಯ ಕೇಂದ್ರ ಧಾರವಾಡ. ಕುವೆಂಪು ವಿಶ್ವವಿದ್ಯಾಲಯ, ಇದರ ಮುಖ್ಯ ಕೇಂದ್ರ ಶಿವಮೊಗ್ಗ. ಮಂಗಳೂರು ವಿಶ್ವವಿದ್ಯಾಲಯ, ಇದರ ಮುಖ್ಯ ಕೇಂದ್ರ ಮಂಗಳೂರು. ಕನ್ನಡ ವಿಶ್ವವಿದ್ಯಾಲಯ, ಇದರ ಮುಖ್ಯ ಕೇಂದ್ರ ಹಂಪೆ. ಕೃಷಿ ವಿಶ್ವವಿದ್ಯಾಲಯ, ಇದರ ಮುಖ್ಯ ಕೇಂದ್ರ ಬೆಂಗಳೂರು. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ, ಇದರ ಮುಖ್ಯ ಕೇಂದ್ರ ಧಾರವಾಡ. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಕರ್ನಾಟಕ, ಇದು ಬೆಂಗಳೂರು. ವಿಶ್ವವಿದ್ಯಾಲಯ ಕರ್ನಾಟಕ, ಬೆಂಗಳೂರು. ಗುಲ್ಬರ್ಗ ವಿಶ್ವವಿದ್ಯಾಲಯ, ಗುಲ್ಬರ್ಗ. ಕರ್ನಾಟಕ ರಾಜ್ಯ ಮಹಿಳಾ ವಿಶ್ವವಿದ್ಯಾಲಯ, ಬಿಜಾಪುರ. ತುಮಕೂರು ವಿಶ್ವವಿದ್ಯಾಲಯ, ಇದರ ಮುಖ್ಯ ಕೇಂದ್ರ ತುಮಕೂರು. ದಾವಣಗೆರೆ ವಿಶ್ವವಿದ್ಯಾಲಯ, ಇದರ ಮುಖ್ಯ ಕೇಂದ್ರ ದಾವಣಗೆರೆ. ಇಷ್ಟು ಕರ್ನಾಟಕದ ವಿಶ್ವವಿದ್ಯಾಲಯಗಳ ಹೆಸರು ಮತ್ತು ಮುಖ್ಯ ಕೇಂದ್ರಗಳು. ಈಗ ಅಭಯಾರಣ್ಯ ಉದ್ಯಾನವನವನ್ನು ನಾವು ನೋಡೋಣ. ಒಂದನೆಯದು ಶೆಟ್ಟಿಹಳ್ಳಿ ಅಭಯಾರಣ್ಯ, ಇದು ಶಿವಮೊಗ್ಗದಲ್ಲಿದೆ. ಎರಡನೆಯದು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಚಾಮರಾಜನಗರದಲ್ಲಿ. ಮೂರನೆಯದು ಮೇಲುಕೋಟೆ ತೋಳಗಳ ಅಭಯಾರಣ್ಯ ಕೊಡಗು. ನಾಲ್ಕನೇದು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಬೆಂಗಳೂರಿನಲ್ಲಿದೆ. ಐದು ಬ್ರಹ್ಮಗಿರಿ ಅಭಯಾರಣ್ಯ ಕೊಡಗು. ಆರು ಭದ್ರಾ ಅಭಯ ಅಭಯಾರಣ್ಯ ಶಿವಮೊಗ್ಗ. ಏಳು ಘಟಪ್ರಭಾ ಅಭಯಾರಣ್ಯ ಬೆಳಗಾವಿ. ಎಂಟು ಬಮಡಿಪುರ ರಾಷ್ಟ್ರೀಯ ಉದ್ಯಾನವನ ಮೈಸೂರಿನಲ್ಲಿ. ಒಂಬತ್ತು ನುಗು, ಇದು ಮೈಸೂರು. ಮತ್ತು ಪಕ್ಷಿಧಾಮಗಳು ನೋಡೋಣ. ರಂಗನತಿಟ್ಟು ಪಕ್ಷಿಧಾಮ ಮೈಸೂರಿನಲ್ಲಿದೆ. ಕೊಕ್ಕರೆಬೆಳ್ಳೂರು ಪಕ್ಷಿಧಾಮ ಶಿವಮೊಗ್ಗದಲ್ಲಿದೆ. ಮಂಡಗದ್ದೆ ಪಕ್ಷಿಧಾಮ ಶಿವಮೊಗ್ಗದಲ್ಲಿ. ಮಾಗಡಿಕೆರೆ ಗದಗ ಜಿಲ್ಲೆಯಲ್ಲಿ.
ಕರ್ನಾಟಕದ ಜಲಪಾತಗಳು, ಇದರ ಹೆಸರು ಮತ್ತು ನದಿ ಹಾಗೂ ಜಿಲ್ಲೆಯನ್ನು ನೋಡೋಣ.
ನೆಕ್ಸ್ಟು.
ಮೊದಲನೆಯದು ಜೋಗ ಜಲಪಾತ, ಶರಾವತಿ ನದಿ, ಇದು ಜಿಲ್ಲೆ ಶಿವಮೊಗ್ಗ ಜಿಲ್ಲೆ. ಉಂಚಳ್ಳಿ ಜಲಪಾತ, ಅಘನಾಶಿನಿ, ಉತ್ತರ ಕನ್ನಡ. ಗೋಕಾಕ ಜಲಪಾತ, ಘಟಪ್ರಭಾ ನದಿ, ಬೆಳಗಾವಿ ಜಿಲ್ಲೆ. ಮಾಗೋಡು ಜಲಪಾತ, ಬೇಡ್ತಿ ನದಿ, ಉತ್ತರ ಕನ್ನಡ ಜಿಲ್ಲೆ. ಲಾಲ್ಕುಳಿ ಜಲಪಾತ, ಕಾಳಿ ನದಿ, ಉತ್ತರ ಕನ್ನಡ ಜಿಲ್ಲೆ. ಗಗನಚುಕ್ಕಿ ಭರಚುಕ್ಕಿ, ಕಾವೇರಿ ನದಿ, ಮಂಡ್ಯ ಜಿಲ್ಲೆ. ಇರಪ್ಪು ಜಲಪಾತ, ಕಾವೇರಿ ನದಿ, ಮಂಡ್ಯ ಜಿಲ್ಲೆ, ಸಾರಿ ಕೊಡಗು. ಹಬ್ಬೆ ಜಲಪಾತ, ಕಾವೇರಿ ನದಿ, ಕೊಡಗು ಜಿಲ್ಲೆ. ಮಾಣಿಕ್ಯಧಾರ ಜಲಪಾತ, ದತ್ತಪೀಠ ಪರ್ವತ ನದಿ, ಚಿಕ್ಕಮಗಳೂರು ಜಿಲ್ಲೆ. ಚಂದ್ರ ಚಂದ್ರದ್ರೋಣ ಪರ್ವತ, ಕಲ್ಲತ್ತಗಿರಿ ಜಲಪಾತ, ಚಿಕ್ಕಮಗಳೂರು ಜಿಲ್ಲೆ. ಜಲದುರ್ಗ ಜಲಪಾತ, ಕೃಷ್ಣಾ ನದಿ, ರಾಯಚೂರು ಜಿಲ್ಲೆ. ಚುಂಚನಕುಪ್ಪೆ ಕಾವೇರಿ ನದಿ, ಮೈಸೂರು ಜಿಲ್ಲೆ. ಇಷ್ಟು ಕರ್ನಾಟಕದ ಜಲಪಾತಗಳು, ನದಿ ಮತ್ತು ಜಿಲ್ಲೆಗಳು.